ನಮಸ್ಕಾರ ವೀಕ್ಷಕರೇ, ತಮ್ಮೆಲ್ಲರಿಗೂ S R G five YouTube ಚಾನಲ್ಗೆ ಸ್ವಾಗತ. ನಾವು ಹಿಂದಿನ ಸಂಚಿಕೆಯಲ್ಲಿ ತಿಪ್ಪೇಸ್ವಾಮಿಯವರು ರೇಷ್ಮೆ ಸೊಪ್ಪನ್ನು ಯಾವ ಥರ ಬೆಳೆಸ್ತಾರೆ, ನಾಲ್ಕು ಎಕರೆಯಲ್ಲಿ ಅವರು ಯಾವ ಥರ ಸಾಲು ಪದ್ಧತಿ ಮಾಡಿದ್ದಾರೆ ಅನ್ನೋದ್ರ ಬಗ್ಗೆ ಮಾಹಿತಿ ತೊಗೊಂಡ್ವಿ. ಇವಾಗ ರೇಷ್ಮೆ ಹುಳುನ ಯಾವ ಥರ ಸಾಕ್ತಾರೆ ಮತ್ತು ಇದನ್ನು ಯಾವ ಥರ ಗೂಡನ್ನು ಅವರು ರೇಷ್ಮೆ ಹುಳುಗಳನ್ನು ತೆಗಿತಾರೆ ಅನ್ನೋದ್ರ ಬಗ್ಗೆ ಮಾಹಿತಿ ತೊಗೊಳ್ತಾ ಇದ್ವಿ. ಮತ್ತು ರೇಷ್ಮೆ ಶೆಡ್ಡಿನ ಬಗ್ಗೆ ಕೂಡ ಮಾಹಿತಿ ಇರ್ತೈತಿ ವೀಕ್ಷಕರೇ. ಬನ್ನಿ ವೀಕ್ಷಕರೇ, ಅವ್ರ ಹತ್ರ ಮಾಹಿತಿ ಪಡೆಯೋಣ.
ಒಂದು ರೇಷ್ಮೆ ಇದಾದ್ಮೇಲೆ ತೊಳಿಬೇಕಣ್ಣ ಮತ್ತೆ ಇದನ್ನು
ಇದನ್ನ ಸ್ವಲ್ಪ ಎಲ್ಲ ಸುಡ್ಬೇಕು ಸರ್.
ಯಾವ ಸುಡ್ಬೇಕಾ?
ಇದನ್ನೆಲ್ಲ ಸುಡ್ಬೇಕು. ಹ್ಞೂ, ಇಲ್ಲ ಇಲ್ಲ, ಸುಮ್ಮನೆ ಸುಡ ಹಂಗೆ ಪರೆಲ್ಲ ಹೋಗಿ ಸುಡೋದು ಅಷ್ಟೇ ಸರ್.
ಮತ್ತೆ ಇದು ಹೊಸ ತಂಬರ್ಬೇಕಾನ? ಹಾಂ, ಓ ಓಕೆ, ಅಂದರೆ ಬಿಸಿ ಮಾಡ್ಬೇಕಷ್ಟೇ.
ಹಾಂ, ಬಿಸಿ ಮಾಡ್ಬೇಕು ಅಷ್ಟೇ.
ಸರಿ ಸರಿ. ಅಣ್ಣ, ಈ ಒಂದು ಸ್ಟ್ಯಾಂಡ್ ಇದೆ ಅಲ್ಲಣ್ಣ, ಈ ಸ್ಟ್ಯಾಂಡಲ್ಲಿ ಎಷ್ಟು ಈ ಥರ ಬಾಕ್ಸ್ಗಳು ಕುಂದಿರ್ತಾವಣ್ಣ?
ಹ್ಞೂ, ಇವು ಹತ್ತು ಬಾಕ್ಸ್.
ಇವು ಹತ್ತು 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 ಸ್ಟೆಪ್ ಕುಂದಿರ್ತಾವೆ.
ಹ್ಞೂ ಹ್ಞೂ ಹತ್ತು.
ಓಕೆ ಓಕೆ ಅಣ್ಣ. ಈ ಒಂದು ಸ್ಟ್ಯಾಂಡಿಗೆ ಎಷ್ಟು ಬೀಳ್ತೈತಣ್ಣ ಅಮೌಂಟು?
ಇದಕ್ಕೆ ಹಾಂ ಎಂಟುನೂರ ಐವತ್ತು ರೂಪಾಯಿ ಬರ್ತದೆ.
ಹಾಂ ಅಣ್ಣ, ಒಂದು ಒಂದು ಸ್ಟ್ಯಾಂಡಿಗೆ ಎಂಟುನೂರ ಐವತ್ತು ರೂಪಾಯಿ.
ಹ್ಞೂ, ಒಂದಕ್ಕೆ.
ಒಂದು ಇನ್ನು ಇನ್ನೂರು ಮೊಟ್ಟೆಗಳು ಬೇಯಿಸ್ಬೇಕಾದ್ರೆ ಈ ಥರ ಎಷ್ಟು ಸ್ಟ್ಯಾಂಡ್ಗಳಿದ್ರೆ ಅನುಕೂಲ ಆಗುತ್ತೆ?
ಹ್ಞೂ, ನೂರು ಬೇಕಾಗ್ತದೆ.
ನೂರು ಬೇಕಾಗುತ್ತೆ.
ಹ್ಞೂ
ನೂರು ಇತ್ತಪ್ಪ ಅಂದರೆ ಒಂದು ಎರಡುನೂರು ಮೊಟ್ಟೆಗಳು ಮೇಯಿಸ್ಬೋದು.
ಹ್ಞೂ ಹ್ಞೂ
ಹಾಂ, ಸರಿ ಸರಿ ಅಣ್ಣ. ಮತ್ತು ಇದನ್ನು ಏನಂತಾರಲ್ಲ, ಈ ಒಂದು ಸಾರಿ ರೇಷ್ಮೆ ಹುಳವನ್ನು ಮೇಯಿಸ್ತೀರಾ, ಮೇಯಿಸಾದ್ಮೇಲೆ ಈ ಥರ ಎಲ್ಲ ಗೂಡುಗಳು ತೆಗಿತೀರಣ್ಣ.
ಹ್ಞೂ ಹ್ಞೂ
ಗೂಡು ತೆಗೆದಾದ್ಮೇಲೆ ಮತ್ತೆ ಇವನ್ನ ಯಾವ ಥರ ಕ್ಲೀನ್ ಮಾಡ್ಕೊತೀರಿ?
ಇವೆಲ್ಲ ಒಂಥರ ಗ್ಯಾಸ್ನಾಗ ಸಹ ಕೋಳಿ ಪಿಚ್ಚೆ ಸುಡ್ತಾರಲ್ಲ, ಅದ್ರಾಗೆಲ್ಲ ಸುಮ್ಮನೆ ಗ್ಯಾಸ್ ಗ್ಯಾಸ್ನಾಗ ಸುಡೋದು ಫಿಟ್ ಮಾಡ್ಕೊಂಡು ಸುಮ್ಮನೆ ಎಲ್ಲ ಹಿಂಗೆ ಜಾಳ ಆಡ್ಸೋದು ಹಿಂಗೆ ಸುಮ್ಮನೆ.
ಹಾಂ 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 ಹ್ಞೂ ರೀ, ಜಾಳ ಆಡ್ಸೋದು ಅಷ್ಟೇ.
ಹಾಂ, ಆಡಿಸಿ ತೆಗೆದಿಕ್ಕದು.
ಹಾಂ ಹಾಂ, ಸಣ್ಣ ಸಣ್ಣ ಕೀಟಗಳಿದ್ರೆ ಸುಟ್ಟು ಹೋಗ್ತವೆ.
ಹಾಂ, ಕೀಟಗಳು ಇದೆಲ್ಲ ಇದೆಲ್ಲ ಹೋಗ್ಬೇಕಲ್ಲ ಸರ್, ಮುಂದಿನ ಸತಿ ಕ್ಲೀನಾಗಿ ಕಟ್ಟೋಕೆ.
ಹಾಂ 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 ಹಾಂ. ಓ, ಈ ಥರ.
ಹ್ಞೂ,
ಸರಿ, ಇವು ಒಂದು ಸ್ಟ್ಯಾಂಡ್ ಎಷ್ಟು ವರ್ಷ ಬರ್ತೈತಣ್ಣ?
ಒಂದು ಐದಾರು ವರ್ಷ ಬರ್ತದೆ ಸರ್.
ಐದಾರು ವರ್ಷ ಬರ್ತೈತಿ.
ಹ್ಞೂ,
ಹಾಂ, ಪರವಾಗಿಲ್ಲ ಬಿಡಣ್ಣ. ಎಲ್ಲಿ ಮೈಸೂರಲ್ಲಿ ತೊಗೊಂಬಂದಿದ್ದ?
ಹಾಂ, ಮೈಸೂರಲ್ಲಿ
ಸರಿ ಸರಿ ಅಣ್ಣ, ಓಕೆ ಅಣ್ಣ. ಹಾಕಿರ್ತೀರಣ್ಣ?
ಹಾಕಿದ್ವಿ. ಈಗ ಒಂದು ಸ್ವಲ್ಪ ಬರ್ತಲ್ಲು ಇದು ಪಿಚ್ಚಿ ಪಚ್ಚಿ ಅಂತ ನೋಡಿ ಹೆಣ್ಮಕ್ಳು ತೆಗೆದು ಒಳಗೆ ಹಾಕಿಬಿಡ್ತಾರೆ.
ಹಾಂ ಹಾಂ ಹಾಂ, ಹೌದಾ?
ಹಾಂ, ಪಿಚ್ಚಿ ಎಲ್ಲ ಸ್ವಲ್ಪ ತಕ್ಕ ಬಂದಿದ್ದಾರೆ ಎಲ್ಲ.
ಓಕೆ.
ಹ್ಞೂ,
ಹೀಗೆ ಎಷ್ಟು ಎರಡು ದಿನ ಆರಿಸ್ತೀರಣ್ಣ ಇನ್ನು ಹಿಂಗೆ?
ಒಂದೇ ದಿನ ಇವತ್ತು ಸಾಯಂಕಾಲ ಹೋಗ್ಬಿಡ್ತೈತೆ ಏನಿಲ್ಲ.
ಒಂದೇ ದಿನ ಆರು ಹೋಗ್ಬಿಡ್ತೈತಲ್ಲ?
ಹಾಂ, ಸಾಯಂಕಾಲ ಹೋಗ್ಬಿಡ್ತೈತೆ, ಏನು ತೊಂದರೆ ಏನಿಲ್ಲ.
ಪರವಾಗಿಲ್ಲ ಅಣ್ಣ, ಎಲ್ಲ ತುಂಬ ಚೆನ್ನಾಗಿದೆ.
ಇವತ್ತು ಯಾಲೇ ಎಂಟು ದಿನ ಹಾಕಿ ಹಣ್ಣು ಹಾಕಿ ಹಾಕಿ.
ಎಂಟು ದಿನ ಹೌದಾ? ಹ್ಞೂ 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 ಹೋಗ್ಬಿಡ್ತೈತಿ.
ಹಾಂ, ನಾಳೆ ಒಂಬತ್ತು ದಿನ ಮಾರ್ಕೆಟಿಗೆ ಹೋಗ್ತೈತೆ. ಹಾಂ
ಸರಿ ಸರಿ ಅಣ್ಣ. ಇದು ಶೆಡ್ ಯಾವ ಥರ ಇದೆ ಸ್ವಲ್ಪ ತೋರಿಸಿ ನನಗೆ. ಹಾಂ, ಶೆಡ್ ತುಂಬ ಚೆನ್ನಾಗಿದೆ ಅಣ್ಣ.
ಹ್ಞೂ
ಹ್ಞೂ, ಈ ರ್ಯಾಕ್ ಎಷ್ಟು ಅದಾವ ನೀವು? ರ್ಯಾಕ್ ಎಷ್ಟು ಅದಾವೆ?
ಒಂದು ಎರಡು ಮೂರು ನಾಲ್ಕು ಐದು ಆರು ಆರು ಸ್ಟೆಪ್ ಇದ್ದಾವೆ.
ಹಾಂ ಹಾಂ, ಆರು ಸ್ಟೆಪ್ ಇದಾವೆ.
ಹ್ಞೂ, ಇನ್ನು ನಾಲ್ಕು ಇದ್ದಾವೆ.
ಹ್ಞೂ, ಪರವಾಗಿಲ್ಲ. ಇದು ರ್ಯಾಕಿಂದ ರ್ಯಾಕಿಗೆ ಅಂತರ ಎಷ್ಟಿದೆ ಅಣ್ಣ?
ಹ್ಞೂ, ಎರಡೂವರೆ ಅಡಿ ಬರ್ಬೋದು.
ಎರಡೂವರೆ.
ಹ್ಞೂ, ಎರಡೂವರೆ ಬರ್ತದೆ. ಹ್ಞೂ, ಎರಡೂವರೆ.
ಹಾಂ, ಎರಡೂವರೆ ಬರ್ತದೆ.
ಹ್ಞೂ
ನೋಡೋಕೆ ತುಂಬ ಕೈ ಮಾತ್ರ ಫ್ರೀ, ತುಂಬ ಫ್ರೀ ಆಗಿರುತ್ತೆ.
ಹ್ಞೂ, ಫ್ರೀಯಾಗಿ ಸಿಗ್ತಾವೆ ಆರು ತಗೊಂಡು.
ಹಾಂ, ಹೌದು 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 ಹೌದು. ಹಾಂ, ಚೆನ್ನಾಗಿದೆ ಅಣ್ಣ. ಈ ಟೋಟಲ್ ಎಷ್ಟು ಬಂತಾನೆ ಈ ಕಾಸ್ಟ್ ಶೆಡ್ಡಿಗೆ?
ದುಡ್ಡ ಇವಾಗ ಜಾಸ್ತಿ ಮೂರು ಲಕ್ಷ ಬರ್ತದೆ.
ಹ್ಞೂ ಅಣ್ಣ. ಹಾಂ, ಮೊದಲು ನೀವು ಎಷ್ಟು ವರ್ಷದಿಂದ ಹಾಕಿರಿ ಇದನ್ನು?
ನಮ್ಮ ನಮ್ಮ ನಮ್ದು ಆಲೇ ಹಳೆ ಮನೆ ಇತ್ತು, ಹಾಗೆ ರಿಪೇರಿ ಮಾಡಿಸಿದ್ದೆ, ಅವಾಗ ಕಮ್ಮಿ ಇತ್ತು, ಒಂದು ಲಕ್ಷದ ಮೂವತ್ತೈದು ಸಾವಿರ ಕೊಟ್ಟಿದ್ದು.
ಹ್ಞೂ ಹ್ಞೂ ಹ್ಞೂ
ನಾವು ತಗೊಂಡು ಹದಿನೈದು ದಿನಕ್ಕೆ ಮೂರು ಲಕ್ಷ ಮಾಡಿಬಿಟ್ರು.
ಹೌದಾ?
ಹಾಂ, ಹದಿನೈದೇ ದಿನ ಜಾಸ್ತಿ ಮಾಡಿದ್ವಿ.
ಹಾಂ, ಈ ಟೋಟಲ್ ಎಷ್ಟು ವರ್ಷದಿಂದ ಆಗಿದೆ ಶೆಡ್ ಇದು?
ಇದು ಅಣ್ಣ ಅದೇ ಭಾಳ ದಿನದ್ದು ಎಲ್ಲ ಆರೋಗಿತ್ತು, ಎಲ್ಲ ಆ ಗಾಳಿ ಆರೋಗಿ ಹಂಗಿತ್ತಾ, ತಿರ್ಗಾ ರೇಷ್ಮೆ ಹಾಕಿದ್ವಿ, ಅದೆಲ್ಲ ರಿಪೇರಿ ಮಾಡ್ಸ್ಕೊಂಡ್ವಿ.
ಹಾಂ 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 ಹ್ಞೂ ಹೌದಾ?
ಹ್ಞೂ
ಹ್ಞೂ ಎಷ್ಟು ಒಂದು ಹದಿನೈದು ವರ್ಷದಿಂದ ಇದೆ ಇದು?
ಹ್ಞೂ, ಹದಿನೈದು ಇಪ್ಪತ್ತು ವರ್ಷ ಆಗೈತೆ.
ಇಪ್ಪತ್ತು ವರ್ಷ ಆಯಿತು.
ಹಾಂ, ಆಡು ಬಿದ್ದು ಒಂದು ಐದು ವರ್ಷ ಹಂಗೆ ಬಿದ್ದಿತ್ತು, ಎಲ್ಲ ಸೀಟೆಲ್ಲ ಆರೋಗಿತ್ತು ಗಾಳಿಗೆ.
ಹಾಂ ಹಾಂ, ಹೌದಾ?
ಹಾಂ, ತಿರ್ಗಿ ರೇಷ್ಮೆ ಹಾಕಿ ಎಲ್ಲ ರೆಡಿ ಮಾಡಿಸ್ಕೊಂಡ್ವಿ.
ರೆಡಿ ಮಾಡಿಸ್ಕೊಂಡ್ರಿ.
ಹ್ಞೂ
ಇದು ಅಗಲ ಉದ್ದ ಎಷ್ಟಿದೆ ಅಣ್ಣ?
ಅಣ್ಣ, ಇಪ್ಪತ್ತೊಂದು ಅಡಿ ಬಗಲ, ನಲ್ವತ್ತೊಂಬತ್ತು ಅಡಿ ಉದ್ದ.
ಹಾಂ, ನಲವತ್ತೊಂಬತ್ತು ಅಡಿ ಉದ್ದ.
ಹಾಂ, ಇಪ್ಪತ್ತೊಂದು ಅಡಿ ಬಗಲ.
ಹಾಂ, ಪರವಾಗಿಲ್ಲಣ್ಣ. ರ್ಯಾಕು ಕೂಡ ತುಂಬ ಚೆನ್ನಾಗಿದೆ.
ಈಗ ಏಳು ವರ್ಷಕ್ಕೊಂದು ಬೆಳೆ ಮಾತ್ರ ಲಾಸ್ ಆಗಿದೆ ನೋಡ್ರಿ ಅಷ್ಟೇ.
ಏಳು ವರ್ಷದಲ್ಲಿ ಒಂದು ಬೆಳೆ ಲಾಸ್ ಆಗಿದೆ.
ಒಂದು ಬೆಳೆ ಲಾಸ್ ಪೂರ್ತಿ ಅಷ್ಟು ಬಿಟ್ಟರೆ ಏನು ತಿರ್ಗಾ ತಿಂಗಳ ಇತ್ತು ಬ್ಯಾಚ್, ಒಂದು ಬ್ಯಾಚನ್ನು ಫೇಲ್ ಇಲ್ಲ.
ಹೌದಾ? ಹಾಂ ಹಾಂ, ಹೌದಲ್ಲ?
ಮಟ್ಟಿಗೆ ಒಂದು ಕೆ ಜಿ ಮೇಲೆ.
ಹಾಂ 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 ಹಾಂ. ನೀವು ವರ್ಷದಲ್ಲಿ ಎಷ್ಟು ಬ್ಯಾಚ್ ಮಾಡ್ತೀರಣ್ಣ?
ಒಂದು ಹನ್ನೆರಡು, ಹಾಂ ಹನ್ನೆರಡು ಕರೆಕ್ಟಾಗಿ ಹೋಗ್ಬಿಡ್ತಾವೆ.
ಹನ್ನೆರಡು ಬ್ಯಾಚ್ ಮಾಡ್ತೀರಿ?
ಹಾಂ, ಹನ್ನೊಂದು ಹನ್ನೆರಡು ಹೋಗ್ಬಿಡ್ತಾವೆ ತಿಂಗಳ ಬ್ಯಾಚು.
ಹನ್ ಹಾಂ, ತಿ ಪ್ರತಿ ತಿಂಗಳು ಒಂದೊಂದು ಬ್ಯಾಚ್ ಮಾಡೇ ಮಾಡ್ತೀರಿ.
ಹ್ಞೂ, ಇನ್ನೂರು ಇನ್ನೂರು ಇನ್ನೂರ ಇಪ್ಪತ್ತೈದು.
ಒಂದು ಬ್ಯಾಚಿಗೆ ಎಷ್ಟು ಮೊಟ್ಟೆ ತರ್ತೀರಣ್ಣ? ಇನ್ನೂರ ಇಪ್ಪತ್ತೈದು ಮೊಟ್ಟೆಗಳು ತರ್ತೀರಾ?
ಹಾಂ ಹಾಂ
ಹಾಂ, ಸರಿ ಅಣ್ಣ. ಇನ್ನೂರು ಅಂದರೆ ಕೆ ಜಿ ಎಷ್ಟು ಅದರ ಎಷ್ಟು ಕೆ ಜಿ ತೆಗಿತೀರಿ? ಇನ್ನೂರ ಇಪ್ಪತ್ತು ಮೊಟ್ಟೆಗಳು ತಂದ್ರೆ ಎಷ್ಟು ಕೆ ಜಿ ತೆಗಿತೀರಿ?
ಹಾಂ, ಎರಡು ಮೂವತ್ತು, ಎರಡು ನಲವತ್ತು
ಓ ಹೌದಲ್ಲ, ಒಂದು ಐದು ಹತ್ತು ಕೆ ಜಿ ಜಾಸ್ತಿನೇ ತೆಗಿತೀರಿ.
ಜಾಸ್ತಿನೇ, ಐದು ಹತ್ತು ಇಪ್ಪತ್ತು ಕೆ ಜಿ ಜಾಸ್ತಿನೇ.
ಹೌದಲ್ಲ, ಕಡಿಮೆ ಅಂತ ಆಗಲ್ಲ.
ಹಾಂ, ಕಡಿಮೆ ಎಂದೂ ಕಡಿಮೆ ಬರೋದಿಲ್ಲ.
ಹಾಂ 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 ಹಾಂ, ಪರವಾಗಿಲ್ಲಣ್ಣ. ಪ ಒಂದು ಬ್ಯಾಚಿಗೆ ಎಷ್ಟು ಖರ್ಚಾಗುತ್ತಣ್ಣ?
ನಮ್ಮದೊಂದು ಇಪ್ಪತ್ತು ಸಾವಿರ ಖರ್ಚಾಗ್ತದೆ ಎಲ್ಲ ಟೋಟಲ್.
ಇಪ್ಪತ್ತು ಸಾವಿರ ಖರ್ಚಾಗುತ್ತೆ. ಹಾಂ, ಹುಳ ಬಂತು.
ಹುಳದ್ದು, ಕೂಲಿಯರ್ದು, ಮೆಡಿಸಿನ್ ಅದು ಇದು.
ಹಾಂ ಹಾಂ ಹಾಂ, ಎಲ್ಲ.
ನಾವೇ ಮನೆ ಮನುಷ್ಯರು ಒಂದು ಮೂವರು ಇರ್ತೀವ, ಕೂಲಿಯರು ಒಂದು ಇಬ್ಬರು ಇಕ್ಕೊಂತೀವಿ.
ಹ್ಞೂ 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 ಹ್ಞೂ
ಹಣ್ಣು ಹುಳ ಆಡ್ಸೋಕ್ಕೆ ಇದಕ್ಕೆ ಒಂದು ಐದಾರು ಸಾವಿರ ಖರ್ಚಾಗ್ತದೆ ಅಷ್ಟೇ.
ಹೌದಾ?
ಹ್ಞೂ, ಒಂದು ಒಟ್ಟಿಗೆ ಒಂದು ಇಪ್ಪತ್ತು ಇಪ್ಪತ್ತೈದು ಸಾವಿರ ಆದರೆ.
ಓಕೆ, ಇಪ್ಪತ್ತೈದು ಸಾವಿರ ಖರ್ಚಾಗುತ್ತೆ.
ಹ್ಞೂ,
ಆದಾಯ ಎಷ್ಟು ಮಾಡ್ತೀರಣ್ಣ?
ಲಕ್ಷದ ಹತ್ತು ಇಪ್ಪತ್ತು ಮೂವತ್ತು ರೇಟ್ ಇದ್ದಂಗೆಲ್ಲ ಒಟ್ಟಿಗೆ ವರ್ಷ ತಿಂಗಳ ಒಂದು ಎಂಬತ್ತೈದು ತೊಂಬತ್ತು ಸಾವಿರ ಸಿಗ್ತದೆ ಎಲ್ಲ ತೆಗೆದು ಇನ್ನೂರು ಮಟ್ಟಿಗೆ.
ಹಾಂ, ಎಂಬತ್ತರಿಂದ ತೊಂಬತ್ತು ಸಾವಿರ ಸಿಗುತ್ತೆ ಇನ್ನೂರು ಮಟ್ಟಿಗೆ.
ಹ್ಞೂ
ಏ ಪರವಾಗಿಲ್ಲಣ್ಣ, ತುಂಬ ಚೆನ್ನಾಗಿದೆ.
ಹ್ಞೂ
ಇವು ಈಗ ನೀವು ರೇಷ್ಮೆ ಹುಳಗಳು ತರ್ತೀರಲ್ಲಣ್ಣ, ಅವನ್ನ ಯಾವ ಥರ ಜೋಪಾನ ಮಾಡ್ತೀರಿ ನೀವು?
ಹ್ಞೂ ಅವರು ಚಾಕಿ ಎರಡನೇ ಸತಿಗೆ ಸ್ಟಾಪ್ ಮಾಡಿ ಕೊಡ್ತಾರೆ.
ಹ್ಞೂ ಹ್ಞೂ
ನಾವು ಇಬ್ಬರು ಮೂರನೇ ಜನ ನಾಲ್ಕು ಜನ ಪಾಸ್ ಮಾಡ್ಕೊಂತೀವಿ.
ಹ್ಞೂ ಹ್ಞೂ ಮೂರನೇ ಜನ ಇಲ್ಲಿ ಪಾಸ್ ಮಾಡ್ಕೊತೀರಿ ನೀವು?
ಹ್ಞೂ, ಅವ್ರು ಎರಡನೇ ಜನಕ್ಕೆ ಸ್ಟಾಪ್ ಮಾಡಿ ಕೊಡ್ತಾರೆ, ನಾವು ಎರಡನೇ ಜನ ಇಬ್ಬರು ಇಲ್ಲಿ ತಪ್ಪಾಗಿ ಮೂರು ಜನ ನಾಲ್ಕು ಜನಕ್ಕೆ.
ಹಾಂ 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 ಹೌದಾ?
ಹ್ಞೂ
ಅವು ರೇಷ್ಮೆ ಹುಳಕ್ಕೆ ಯಾವಾರ ಈಗ ಏನಂತಾರಲ್ಲ, ಅವಕ್ಕೆ ರೋಗಗಳು ಬರ್ಲಾರ್ದಂಗೆ ಯಾವ ಥರ ನೀವು ನೋಡ್ತಾ ಇದು ಮಾಡ್ಕೊ ಇದು ಏನಂತಾರಲ್ಲ, ಚೆನ್ನಾಗಿ ನೋಡ್ಕೊತೀರಣ್ಣ?
ಪುಡಿ ವಿಜೇತ ಆಗಲಿ ಅಂಕುಶ ಆಗಲಿ ಅದು ಜಲ್ ಮೇಲೆ ಎದ್ದ ಮೇಲೆ ತಿರ್ಗಾ ಎರಡು ದಿನ ಬಿಟ್ಟು ಸೊಪ್ಪಾಕಿ ಸುಣ್ಣ ಹೊಡಿತಂತೀವಿ ಎಲ್ಲನ.
ಹಾಂ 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 ವಿಜೇತ ಪೌಡ್ರ್ ಹಾಕ್ತಾ ಇರ್ತೀರ?
ವಿಜೇತ ಪೌಡ್ರು ಎದ್ದ ಜರ್ಲಾಸ್ ಎದ್ದೇಳ್ತಾವಲ್ಲ ವಿಜೇತ ಪೌಡ್ರು.
ಹ್ಞೂ ಹ್ಞೂ ವಿಜೇತ ಪೌಡ್ರು.
ತಿರುಗಿ ಒಂದಿನ ಎರಡು ದಿನ ಸೊಪ್ಪು ಹಾಕು ಸುಣ್ಣ ಹೊಡ್ಕೊಂತೀವಿ ಬೆಳಿಗ್ಗೆ ಹೊತ್ತಿನಾಗ, ಏನು ರೋಗ ಬರ್ದಂಗೆ.
ಹ್ಞೂ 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 ಏನು ರೋಗ ಬರ್ದಂಗೆ.
ಹ್ಞೂ
ಬಟ್ ಶೆಡ್ ಮಾತ್ರ ತುಂಬ ಕ್ಲೀನ್ ಇಟ್ಕೊಂಡಿರ್ತೀರಿ.
ಕ್ಲೀನಾಗಿ ಇವಾಗ ನೀನು ನಾಳೆ ಇವತ್ತು ಗೂಡು ಹೋಗತ್ತಾ, ನಾಳೆಯಿಂದ ಗೂಡು ಬರೋ ತಕನ ಕ್ಲೀನಾಗಿ ಒಂದು ಐದಾರು ಏಟ್ ಮನೆ ತೊಳಿತೀವಿ ಎಲ್ಲ ಮೆಡಿಸಿನ್ ಹಾಕಿ.
ಹಾಂ ಹಾಂ ಹೌದಾ?
ಹ್ಞೂ
ಯಾವ ಮೆಡಿಸಿನ್ ಹಾಕಿ ತೊಳಿತೀರಾ?
ಇದು ಅಸ್ತ್ರ, ಡಕಾಲು, ಕೋರೋಪ್ಲಸ್ಸು ಎಲ್ಲ ಹೊಡಿತೀವಿ ಒಂದೊಂದು ಸತಿ ಒಂದೊಂದು ನಾಲ್ಕು ಸತಿ ಹುಳ ಬರುತ್ತೆ, ನಾಲ್ಕು ಸತಿ ಮನೆ ಕ್ಲೀನ್ ಅಷ್ಟು ಪ್ರೇ ಮಾಡ್ತೀವಿ ಎಲ್ಲ ಪೂರ್ತಿ.
ಹಾಂ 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 ಹ್ಞೂ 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 ಹೌದಾ ಸರ್? ಹಾಂ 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 ಹೌದಲ್ಲ, ಚೆನ್ನಾಗಿದೆ ಬಿಡೋಣ.
ಹ್ಞೂ
ಶೆಡ್ಡು ಚೆನ್ನಾಗಿದೆ, ರ್ಯಾಕ್ಗಳು ಚೆನ್ನಾಗಿದ್ದಾವೆ, ನೀವು ಚೆನ್ನಾಗಿ ಮೇಂಟೈನ್ ಮಾಡ್ಕೊಂಡು ಹೋಗ್ತಾ ಇದ್ದೀರಣ್ಣ.
ಹ್ಞೂ ಚೆನ್ನಾಗಿ ಮೇಂಟೈನ್. ನಮ್ಮ ಒಂದು ಕ ಕಮ್ಮಿ ಅಂದ್ರೆ ಒಂದು ವರ್ಷಕ್ಕೆ ಕರೆಕ್ಟಾಗಿ ಹದಿನಾಲ್ಕು ಹದಿನೈದು ಸಾವಿರ ಬೆಳೆ ಬೆಳಿತೀವಿ.
ಹದಿನಾಲ್ಕು ಹದಿನೈದು ಲಕ್ಷ, ಹದಿನಾಲ್ಕರಿಂದ ಹದಿನೈದು ಲಕ್ಷ ಒಂದು ವರ್ಷಕ್ಕೆ.
ಹದಿನೈದು ಹದಿನೈದು ಲಕ್ಷ. ಹ್ಞೂ ಒಂದು ವರ್ಷಕ್ಕೆ.
ಹಾಂ, ಪರವಾಗಿಲ್ಲ, ಗ್ರೇಟ್ ನೀನು.
ನಮ್ಮದೆಲ್ಲ ಡಿಸ್ಟಿಕ್ಕಿಗೆ ಪ್ರೈಸ್ ಕೊಟ್ಟಿದ್ದರು, ನಮ್ಮ ಚಿತ್ರದುರ್ಗ ಡಿಸ್ಟಿಕ್ಕಿಗೆ.
ಹೌದಲ್ಲ? ಹಾಂ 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 ಪ್ರೈಸ್ ಇದ್ದಾವ ನಮ್ಮ ಮನೇಲಿ?
ಹ್ಞೂ ಇದು ಅಣ್ಣರೆಲ್ಲ ಇಕ್ಕಿದ್ದಾರೆ. ಇದು ನಾಲ್ಕು ತಿಂಗಳು ಹೋದ್ರೂ ನಮ್ಮದೇ ನಾಲ್ಕು ತಿಂಗಳು ಟಾಪ್ ರೇಟ್ ಆಗಿರೋದು ಮಾರ್ಕೆಟ್ನಾಗೆ.
ಹ್ಞೂ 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 ಹೌದಾ?
ಹ್ಞೂ ಐನೂರ ಎಪ್ಪತ್ತು, ಐನೂರ ಎಪ್ಪತ್ತೊಂದು.
ಎಷ್ಟಾಗಿದೆ ಟಾಪ್ ರೇಟ? ಹ್ಞೂ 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 ಹೌದಲ್ಲ?
ಈಗ ನಾಲ್ಕು ತಿಂಗಳು, ಈಗ ಐದನೇ ತಿಂಗಳು ಇದು ಹೋದರೆ ನಾಳೆ.
ಹ್ಞೂ ಹೌದಾ?
ಹ್ಞೂ ನಮ್ಮದೇ ಟಾಪ್ ರೇಟ್ ಬಂದೈತೆ ಐದು ತಿಂಗಳು ಮಾರ್ಕೆಟಿಗೆ.
ಎಲ್ಲ ಟಾಪ್ ರೇಟೇ? ಹಾಂ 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 ಪರವಾಗಿಲ್ಲಣ್ಣ, ತುಂಬ ಚೆನ್ನಾಗಿದೆ ಬಿಡ್ರಣ್ಣ ಇದು. ಅಣ್ಣ, ಈಗ ಇಷ್ಟು ವರ್ಷದಲ್ಲಿ ನೀವು ರೇಷ್ಮೆ ಬೆಳ್ಕೊಂಡು ಬರ್ತಾ ಇದ್ರಲ್ಲ, ಒಂದು ಇಪ್ಪತ್ತು ಇಪ್ಪತ್ತೈದು ವರ್ಷದಿಂದ, ಇಪ್ಪತ್ತು ವರ್ಷದಲ್ಲಿ ನಿಮ್ಗೆ ಹೈಯೆಸ್ಟ್ ರೇಟ್ ಯಾವ ಬಂದಿದೆ ಅಣ್ಣ?
ಹಾಂ ಹಾಂ ರೇಟ್
ರೇಟ್ ಯಾವ ಬಂದಿದೆ ಹೈಯೆಸ್ಟ್ ರೇಟು?
ಅಂದರೆ ಈಗ ಹೋದ ವರ್ಷ ಆಚೆ ವರ್ಷ ಬಂದಿತ್ತು ಎಂಟುನೂರ ಎಪ್ಪತ್ತು ರೂಪಾಯಿ ಮಾರಿ ಬಂದಿದ್ದೆ ಒಂದು ಕೆ ಜಿ.
ಎಂಟುನೂರ ಎಪ್ಪತ್ತು ರೂಪಾಯಿ. ಹಾಂ, ಪರವಾಗಿಲ್ಲ. ಎಷ್ಟು ಕೆ ಜಿ ತೊಗೊಂಡೋಗಿದ್ರಿ?
ಎರಡು ಮುಕ್ಕಾಲು ಕ್ವಿಂಟಲ್ ಆಗಿತ್ತು, ಎರಡು ಲಕ್ಷದ ಹದಿನೇಳು ಸಾವಿರ ಆಗಿತ್ತು.
ಎರಡು ಮುಕ್ಕ ಎರಡು ಲಕ್ಷ ಹದಿನೇಳು ಸಾವಿರ ಆಗಿತ್ತು. ಹದಿನೇಳು ಸಾವಿರ ರೂಪಾಯಿ ಖರ್ಚಿಗೆ ಹೋದರೆ ಎರಡು ಲಕ್ಷ ಉಳಿತಾಯ.
ಅದೇ ಹಾಂ
ಪರವಾಗಿಲ್ಲಣ್ಣ, ತುಂಬ ಚೆನ್ನಾಗಿದೆ. ಮತ್ತೆ ನಾ ಲಾಸ್ ಆಗಿದ್ದೆ ಅವಾಗ?
ಲಾಸ್ ಎಂದಂದರೆ ಅವಾಗ ರೇಟ್ ಇದ್ದಾಗ ಅದಕ್ಕಿಂತ ಒಂದು ತಿಂಗಳು ಮುಂದೆ ಹಣ್ಣು ಬಂದು ಸೊಪ್ಪು ನಾವು ಇದೇ ಹಿಂಗೆ ಮೆಕ್ಕೆಜೋಳ ಇತ್ತಾ ಸ್ವಲ್ಪ ಮೆಕ್ಕೆಜೋಳ ಕಳಿಸೋದು ಹೊಡೆದ್ಬಿಟ್ಟಿದ್ವಿ.
ಹಾಂ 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 ಹ್ಞೂ ಹ್ಞೂ
ಅದು ಸುಮ್ಮನೆ ವಾಸನೆ ಹೋಗೇನೆ ಗೂಡು ಕಟ್ಟಲಿಲ್ಲ, ಒಂದು ಗೂಡು ಕಟ್ಟಲಿಲ್ಲ ಇನ್ನೂರೈವತ್ತು ಮಟ್ಟಿಗೆ.
ಓ, ಹೆಂಗೆ ಹೇಳಿ?
ಔಷಧ ಹೊಡೆದಿದ್ವಿ ಮೆಕ್ಕೆಜೋಳಕ್ಕೆ, ಒಂದು ಸ್ವಲ್ಪ ಹಿತ್ಲು ಗಾಳಿ ಇತ್ತಾ, ಸುಮ್ಮನೆ ವಾಸನೆ ಸೊಪ್ಪಿನಾಗ ಹೋಗೈತೆ ಅಷ್ಟೇ, ಸೊಪ್ಪಿಗೆ ಬಿದ್ದಿಲ್ಲ ಅದು ಔಷಧ, ಆ ವಾಸನೆಗೆ ಗೂಡು ಕಟ್ಟಲಿಲ್ಲ ಅದು.
ಹಾಂ, ಮೆಕ್ಕೆಜೋಳಕ್ಕೆ ಔಷಧ ಹೊಡೆದಿದ್ರಿ? ಹಾಂ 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 ಹೌದಾ? ಗೂಡುಗಟ್ಟಲ, ಅದೇ ಒಂದು ಲಾಸು.
ಅದೊಂದೇ ಲಾಸ್ ಏಳು ವರ್ಷಕ್ಕೆ, ಈಗ
ಹಾಂ, ಮತ್ತೆ ಯಾವಾಗ ಲಾಸ್ ಆಗಿಲ್ಲ?
ಒಂದೆಂದು ಲಾಸ್ ಇಲ್ಲ ಸಾಕಿದ ಲಾಸ್.
ಗ್ರೇಟ್ ರೀ, ನಿಜ ನಿಜ. ತುಂಬ ಚೆನ್ನಾಗಿ ಮೇಂಟೈನ್ ಮಾಡಿದ್ರಿ ಬಿಡ್ರಿ ಸರ್. ಇವೆಲ್ಲ ಹೀಟರ್ ಅನ್ ಸರ್ ಮ್ಯಾಗೆಲ್ಲ ಅದಲ್ಲ ಲೈಟ್ಸ್ ಚಳಿಗಾಲದಾಗ ಯೂಸ್ ಆಗ್ತಾವೆ ರೀ.
ಹ್ಞೂ ಹ್ಞೂ
ಸರಿ ಸರಿ, ಓಕೆ. ಎಷ್ಟು ಸಾರಿ ನೀವು ರಶ ಪ್ರಶಸ್ತಿ ಪತ್ರ ಪಡೆದಿರಣ್ಣ?
ಪ್ರಶಸ್ತಿ ಎಂಟು ಎಂಟು ಸಾರಿ ಪಡೆದ್ವಿ.
ಎರಡು ಸಾರಿ ಪಡೆದಿರಿ. ಹಾಂ, ಪರವಾಗಿಲ್ಲಣ್ಣ. ಈ ಏನಂತಾರಲ್ಲ, ಈ ಪ್ರಶಸ್ತಿ ಪ್ರ ಪ್ರಮಾಣದ ಜೊತೆ ಏನೇನು ಸಿಗ್ತೈತಣ್ಣ ಮತ್ತು ಅವ್ರ ಗೌರವಧನ ಏನೇನು ಕೊಡ್ತಾರೆ?
ಗೌರವಧನ ಏನು ಕೊಡಲ್ಲ, ಅದು ಇದು ಕೊಡ್ತಾರೆ.
ಏನು ರೀ?
ಹೈಯೆಸ್ಟ್ ಯಾರು ಬೆಳೀತಾರ ವರ್ಷದಲ್ಲಿ ಹೈಯೆಸ್ಟ್ ಟಾಪ್ ರೇಟು ಮತ್ತು ಟಾಪ್ ಇಳುವರಿ
ಹಾಂ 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 ಹ್ಞೂ ರೀ. ಟಾಪ್ ಇಳುವರಿ. ಹಾಂ,
ತೆಗೆದು ವರ್ಷದಲ್ಲಿ ಒಂದು ಸರಿ ಸಹಾಯ ಪ್ರೋತ್ಸಾಹಧನ ಕೊಡ್ತಾರೆ.
ಒಂದು ಸರಿ ವರ್ಷಕ್ಕೆ ಒಂದು ಸಾರಿ ಪ್ರೋತ್ಸಾಹಧನ ಕೊಡ್ತಾರೆ.
ವರ್ಷ ವರ್ಷಕ್ಕೊಂದು ಸರಿ.
ಹ್ಞೂ, ಪರವಾಗಿಲ್ಲಣ್ಣ. ಮತ್ತೆ ಏನೇನು ಕೊಡ್ತಾರೆ ಪ್ರೋತ್ಸಾಹಧನ? ಏನೇನು ಇರ್ತದಣ್ಣ?
ಅದೇನಿಲ್ಲ, ಅಮೌಂಟ್ ಕೊಡ್ತಾರೆ, ದುಡ್ಡು ಕಳಿಸ್ತಾರೆ.
ಎಷ್ಟು ಕಳಿಸ್ತಾರೆ?
ಇಪ್ಪತ್ತೈದು ಸಾವಿರ ಫಸ್ಟ್ ಪ್ರೈಜು, ಸೆಕೆಂಡ್ ಪ್ರೈಜ್ ಹದಿನೈದು ಸಾವಿರ, ತರ್ಡ್ ಪ್ರೈಜ್ ಐದು ಸಾವಿರ.
ಹ್ಞೂ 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 ಇಲ್ಲಿವರೆಗೆ ಎಷ್ಟು ಫಸ್ಟ್ ಪ್ರೈಸ್ ಬರ್ದಿರಣ್ಣ?
ಫಸ್ಟ್ ಪ್ರೈಜು ಒಂದು ಸಾರಿ ಬಂದಿದೆ, ಈ ಸಾರಿ ಇನ್ನೂ ಬಂದಿಲ್ಲ.
ಒಂದು ಸರ್ ಇನ್ನೂ ಒಂದಿಲ್ಲ.
ಹ್ಞೂ
ಸೆಕೆಂಡ್ ಪ್ರೈಸಲ್ಲಿ ಎಷ್ಟು ಬಂದಿದೆ?
ಸೆಕೆಂಡ್ ಪ್ರೈಜ್ ಹತ್ತು ಸಾವಿರ ಕೊಡ್ತಾರೆ.
ಹತ್ತು ಸಾವಿರ ಕೊಡ್ತಾರೆ. ಅಲ್ಲ, ನಿಮ್ಗೆ ಎಷ್ಟು ಬಾರಿ ಬಂದಿದೆ?
ಇಲ್ಲ, ಒಂದೇ ಸಾರಿ, ಎರಡು ಎರಡು ಸಾರಿ ತಗೊಂಡಿದ್ವಿ ಅಷ್ಟೇ.
ಹಾಂ, ಎರಡು ಸಾರಿ ತೊಗೊಂಡಿದ್ದೀವಿ. ಪರವಾಗಿಲ್ಲಣ್ಣ. ಹಾಂ, ನೋಡಿದ್ರಲ್ಲ ವೀಕ್ಷಕರೇ, ನಮ್ಮ ಚಂದ್ರಣ್ಣವರು, ನಮ್ಮ ತಿಪ್ಪೇಸ್ವಾಮಿಯವರ ಅಣ್ಣ, ನಮ್ಮ ರೇಷ್ಮೆ ಕೃಷಿ ಬಗ್ಗೆ ತುಂಬ ಒಳ್ಳೆ ಮಾಹಿತಿ ಕೊಟ್ಟರು ನಮ್ಮ ತಿಪ್ಪೇಸ್ವಾಮಿಯವರು. ಅವ್ರ ಹೃತ್ಪೂರ್ವಕ ಧನ್ಯವಾದಗಳು. ಇವರು ಮಾಡೋ ಉದ್ದೇಶ ಒಂದೇ ವೀಕ್ಷಕರೇ, ನಮ್ಮ ಹೊಸ ಇವು ಏನಂತಾರಲ್ಲ ರೇಷ್ಮೆ ಬೆಳೆಗಾರರಿಗೆ ಅನುಕೂಲ ಆಗಲಿ ಅನ್ನೋದು ಒಂದು ಉದ್ದೇಶದಿಂದ ಈ ವಿಡಿಯೋ ಮಾಡಿದ್ದೀನಿ. ಇವ್ರು ಯಾವ ಥರ ಬೆಳೀತಾರೆ, ಯಾವ ಥರ ಇಲ್ಲ ಅನ್ನೋದ್ರ ಬಗ್ಗೆ ಸಂಪೂರ್ಣ ಮಾಹಿತಿ ಅವರು ಕೊಟ್ಟಿದ್ದಾರೆ. ಇವರ ವ್ಯವಸಾಯ, ಇವರ ಒಂದು ಕೃಷಿ, ರೇಷ್ಮೆ ಕೃಷಿ ಹೇಗೆ ಅನಿಸಿದೆ ಅನ್ನೋ ಕಮೆಂಟ್ ಮುಖಾಂತರ ತಿಳಿಸಿ. ಮತ್ತು ಇವರ ಕೃಷಿ ಇದೆಲ್ಲ ಇನ್ನೊಬ್ಬರು ಹೊಸಬರಿಗೆ ಇವರ ಅನುಭವದ ಕೃಷಿ ಇನ್ನೊಬ್ರಿಗೆ ಬಂಡವಾಳ ಆಗುತ್ತಾ ಅಂತ ತಿಳ್ಕೊಂಬಿಟ್ಟು ನೀವು ಕೃಷಿ ಮಾಡಿದರೆ ಒಳ್ಳೆಯದು. ಮತ್ತು ಮುಂದಿನ ಸಿಗೋಣ ವೀಕ್ಷಕರೇ, ಎಲ್ಲರಿಗೂ ನಮಸ್ಕಾರ.